ಆಯಿತು, ಜಿಲ್ಲೆಯಲ್ಲಾಯಿತು, ಸಿರ್ಸಿಯಲ್ಲಿ ಇರ್ಬೋದು, ಸಿದ್ದಾಪುರದಲ್ಲಿ ಇರ್ಬೋದು, ಇಲ್ಲಿಯ ಮಾರುಕಟ್ಟೆ ಭಾಳ ವ್ಯವಸ್ಥಿತವಾಗಿ ನಮ್ಮ ಸರ್ಕಾರ APMC ಮುಖಾಂತರ ರೈತರಿಗೆ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ಒಂದು ಕಡೆ ತೂಕದಲ್ಲಿರ್ಬೋದು, ಒಂದು ಕಡೆ ಟೆಂಡರ್ ಬರೆದಿರ್ತಕ್ಕಂಥ ಧಾರಣೆ, ಯಾರು ಆ ವ್ಯಾಪಾರಸ್ಥರಾಗಿ ಏನು ಟೆಂಡರ್ನ ಬರೆಯುವಂಥದ್ದಿರ್ಬೋದು, ಏನು GST ಹೊಂದಿರತಕ್ಕಂಥ ವ್ಯಾಪಾರಸ್ಥರ ಲೈಸೆನ್ಸ್ ಹೊಂದಿರತಕ್ಕಂಥ ವ್ಯಾಪಾರಸ್ಥರು ಏನಿದ್ದಾರೋ ಅವ್ರು ಹೆಚ್ಚೆಚ್ಚು ಈ APMC ಬಂದು, ಸಿದ್ದಾಪುರ APMC ಇರ್ಬೋದು, ಸಿರ್ಸಿ ಇರ್ಬೋದು, ಯಾವುದೇ APMCಯಲ್ಲಿ ಇರಲಿ, ಅವ್ರಿಗೆ ಬಂದಂಥ ಸಂದರ್ಭದಲ್ಲಿ APMCಗೆ ಬಂದು ಅವ್ರ ಅರ್ಜಿಯನ್ನು ಕೊಟ್ಟು, ಇಲ್ಲ ನಾವು ಈ ಸಿದ್ದಾಪುರ APMC ವ್ಯಾಪ್ತಿ ನಾವು ಟೆಂಡರ್ ಮೂಲಕ ನಾವು ವ್ಯವಹಾರನ ಮಾಡ್ತೀವಿ ಅನ್ನುವಂಥ ಬಯಸಿ ಯಾರು ಅರ್ಜಿಯನ್ನು ಕೊಟ್ಟಿರ್ತಾರೋ ಅವ್ರನ್ನ ಸರಿಯಾದ ರೀತಿಯಲ್ಲಿ ಅವರಿಗೆ ತಮ್ಮಿಂದ ಸಿಗ್ತಕ್ಕಂಥ ಸವಲತ್ತನ್ನು ಕೊಡೋದ್ರ ಮುಖಾಂತರ ಅವರಿಗೆ ಕಟ್ಟಡದ ವ್ಯವಸ್ಥೆ ಬೇಕಂದಲ್ಲಿ ನಿಮ್ಮ ಹತ್ರ ಇರ್ತಕ್ಕಂಥ ಕಟ್ಟಡವನ್ನು ಕೊಟ್ಟಿದ್ರಿ. ಲೆಕ್ಕ ಇಲ್ಲದೇ ಸರಿಯಾದ ಒಂದು ನಿದ್ದೆನೂ ಮಾಡದೆ ರೈತ ಇವತ್ತು ಬೆಳೆ ಅಡಿಕೆ ಇರ್ಬೋದು, ಭತ್ತ ಇರ್ಬೋದು, ಮೆಣಸು ಇರ್ಬೋದು, ಬೇರೆ ಬೇರೆ ಈ ಭಾಗದಲ್ಲಿ ಏನು ಬೆಳೆ ಸಾಧ್ಯತೆ ಇದೆಯೋ ಆ ಬೆಳೆಯನ್ನು ಬೆಳೆಯೋದ್ರ ಮುಖಾಂತರ ನಾಡಿಗೆ ಅನ್ನವನ್ನು ಕೊಡ್ತಕ್ಕಂಥ ರೈತನಿಗೆ ಸರ್ಕಾರ ಸಾಕಷ್ಟು ಸವಲತ್ತನ್ನು ಕೊಡ್ತಾ ಇದೆಯೋ ಆ ಸವಲತ್ತನ್ನು ಕೂಡ ಈಗ ತಹಸೀಲ್ದಾರ್ ಹೇಳಿದರು. ಈ APMC ಅಡಿಯಲ್ಲಿ ನಾವು ಏನು ರೈತನಿಗೆ ರೈತ ಕೆಲಸವನ್ನು ಮಾಡುವಾಗ ಏನು ಅವಘಡ ಆಯಿತು ಅಂಥವ್ರಿಗೆ 30,000 ಹಿಡಿದು 50,000 ರೂಪಾಯಿವರೆಗೂ ನಾವು ಕೊಡ್ತಾ ಇದ್ವಿ ಅನ್ನೋಂಥದ್ದು ಇದೆಯೋ, ಇದು ಬರೀ ಇವತ್ತಿನ ಒಂದು ಸಭೆಯಲ್ಲಿ ಇದು ಪ್ರಸ್ತಾಪ ಆಗುವಂಥದ್ದಿಲ್ಲ. ಸೆಕ್ರೆಟರಿ ನೀವು ಸ್ವಲ್ಪ ನೋಡ್ಬೇಕಾಗತ್ತೆ. ಒಂದು ನೀವು ಮಾಡಬೇಕಾಗತ್ತೆ, ಪ್ರತಿ ವರ್ಷನೂ ಕೂಡ ಒಂದು ರೈತ ಸಂಪರ್ಕ ಸಭೆಯನ್ನು ತಾವು ಮಾಡಬೇಕಾಗತ್ತೆ. APMC ಎರಡರಲ್ಲಿ ಎಲ್ಲ ಕೋಆಪರೇಟಿವ್ ಸೊಸೈಟಿಗಳನ್ನು, ಎಲ್ಲ ವ್ಯಾಪಾರಸ್ಥರನ್ನ ಎಲ್ಲರನ್ನು ಕರೆದು ಒಂದು ರೈತ ಸಂಪರ್ಕ ಸಭೆಯನ್ನು ತಾವು ಮಾಡಲೇಬೇಕು. ಇದು ನಾನು ಸಿರ್ಸಿಯಲ್ಲೂ ಕೂಡ ಹೇಳ್ತೀನಿ ನಾನು, ಇದು ತಪ್ಪಾರದು ನೀವು. ಯಾಕೆ ರೈತನಿಗೆ APM ಸರ್ಕಾರದ ಮುಖಾಂತರ APMCಗಳ ಮುಖಾಂತರ ಏನು ಸವಲತ್ತು ಬರುತ್ತೆ, ಸವಲತ್ತು ಬಂದಾಗ ವ್ಯಾಪಾರಸ್ಥರು APMC ಜವಾಬ್ದಾರಿ ಏನು? ನಾವು ಮಾಲನ್ನು ತಂದು ಹಾಕಿರ್ತೀವಿ, ಅಡಿಕೆನ ಭತ್ತ ಏನು ತಂದು ಹಾಕ್ತೀವಿ ನಾವು, ಅಲ್ಲಿ ಸರಿಯಾದ ರೀತಿಯ ತೂಕಕ್ಕೂ ಕೂಡ ವ್ಯತ್ಯಾಸ ಆಗದೆ ಟೆಂಡರ್ ಅಂದರೆ ಏನು, ಟೆಂಡರ್ ಹಿಂದಿತ್ತು ಬರೆದು ಬೆಲೆ ಹಾಕ್ತಾ ಇದ್ರು. ಇದನ್ನು ನೋಡಿದಾಗ ಅವ್ರಿಗೆ ಖುಷಿ ಬರುತ್ತೆ, ನೆಮ್ಮದಿ ಬರುತ್ತೆ. ಹೌದು, ನಾವು APMC ಮುಖಾಂತರ ನಾವು ಮಾಲನ್ನು ಮಾರಿದಾಗತ್ತೆ. ಆದರೆ ಮುಂದಿನ ದಿವಸದಲ್ಲಿ ಈಗ ನೀವು ಅಧ್ಯಕ್ಷರು ನೀವು ಇದ್ದೀರಿ, ತಹಸೀಲ್ದಾರ್ ನೀವು ಇದ್ದೀರಿ, ಸೆಕ್ರೆಟರಿ ಕೂಡ ನೀವು ಇದ್ದೀರಿ, ಇದನ್ನು ಮಾಡಬೇಕು ಅಂತ ವಿನಂತಿ ನಾನು ಮಾಡ್ಕೊತೀನಿ. ಒಂದು ಆಗಲೇಬೇಕು. ಇದಕ್ಕೆ ಸಂಬಂಧಪಟ್ಟ ನಮ್ಮ ಮಂತ್ರಿಗಳಿರ್ಬೋದು, ನಾವಾಗಲಿ, ನಾವೆಲ್ಲರೂ ಸರಿ ಈ ಕಾರ್ಯಕ್ರಮ ಮಾಡೋಣ, ಆ ಸಮಯ ನಿಗದಿಯನ್ನು ಮಾಡಿ. ಈ ಥರ ಮಾಡಿಲ್ಲ ಅಂತಂದರೆ ಬರೀ APMC ಅಂದರೆ APMC ಮಾತ್ರ ಸೀಮಿತ ಇರುವಂಥದ್ದಲ್ಲ, ವ್ಯಾಪಾರಸ್ಥರೇ ಬೇರೆ ಇರ್ತಾಯಿದ್ರು, ಇದೊಂಥರ ಡಿಫ್ರೆಂಟ್.